ಹೋಗಿದ್ದೆ. ಯಾರು ಕೇಳಿ ಇವೆಲ್ಲ ಗಿಮಿಕ್ಕು. ಆಮೇಲೆ ಇವ್ರು ಕೇಳಿದ್ರು, ಈಗ ನಿಮ್ಗೆ ಸಾಕಾಗಿರುತ್ತೆ ಅಂತ ಇಟ್ಕೊಳ್ಳಿ ಭಾಷಣ. ಆಗ ಇವ್ರು ಕೇಳ್ತಾರೆ ಸುಪ್ರಭಾತ ಆಡಿ ಸರ್ ಅಂದ್ರೆ ಹಿಂದ್ಗಡೆ ಇರೋರು ಬೈಕೊಳ್ಳೋದು ಅವ್ರನ್ನ, ನನ್ನಲ್ಲ. ಮುಗಿಸ್ತಿದ್ರಪ್ಪ ಇವ್ರು, ಇವ್ರು ಬಂದವ್ರು ಸುಮ್ಮನೆ ಕೂತ್ಕೊಳ್ಳೋದು ಬೇಡವಾ ಅಂತ. ಅದಕ್ಕೆ ಇವ್ರಿಲ್ಲೇ ಇರ್ತಾರೆ, ನಿಮ್ಗೇನಾದ್ರು ಬೇಜಾರಾದ್ರೆ ಅವ್ರು ವಿಚಾರಿಸ್ತಾರೆ, ನಂದಲ್ಲ. ಈ ಸುಪ್ರಭಾತ ಈ ಕುಡುಕರ್ಗೆ ಬರುತ್ತೆ ಸುಪ್ರಭಾತ. ಇದು ಒಂದು ಸುಪ್ರಭಾತ ಸುಬ್ಬಲಕ್ಷ್ಮಿ ಅವ್ರ ಧ್ವನಿಯಲ್ಲಿ ನೀವು ಕೇಳಿರ್ತೀರಿ. ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು, ಇದು ನಾನ್ ಬರ್ ಸುಪ್ರಭಾತ. ಅದು ಕಮಲಾಕುಚ ಚೂಚುಕ ಕುಂಕುಮತೋ ನಿಯತಾರು ನಿತಾತುಲ ನೀಲತನು ಕಮಲಾಯತ ಲೋಚನ ಲೋಕಪತೆ ವಿಜಯೀ ಭವ ವೆಂಕಟ ಶೈಲಪತೆ ಅಂತಿದೆ. ಆ ಧಾಟಿಯಲ್ಲಿ ಒಬ್ಬ ಕುಡುಕನ ಸುಪ್ರಭಾತ ಹಾಡಿದ್ರೆ ಹೆಂಗಿರುತ್ತೆ ಅಂತ. ಅಮಲಾವೃತ ಕೀಚಕ ಕಂಟಕ ಪಾತಕ ನೀಚ ಕಿರಾತಕ ಘಾತುಕನು ಅಮಲಾದಿಕ ಲೋಚನ ಲೋಟಪತೆ ವಿಜಯಮಲ್ಯ ಕೊಡೇಕೃತ ತೈಲಪತೆ. ಇದು ಲಿಕ್ಕರು ಕಿಕ್ಕರು ಪ್ರಿಕ್ಕರಿದೋ ನಿನ್ನ ಲಿವರಿಗೆ ಪವರಿಗೆ ಡೇಂಜರ್ ಇದು, ಇದು ಹೆಡ್ಡಿಗೆ ಬ್ಲಡ್ಡಿಗೆ ಬ್ಯಾಡು ಕಣೋ ನಿನ್ನ ಜೇಬಿಗೆ ಬೇಬಿಗೆ ಬ್ಲೇಡು ಕಣೋ. ಉಗಿ ತಿನ್ವದಿ ತಿನ್ವಡಿ ತಿನ್ಬಡಿ ತಿನ್ಬಡಿ ಸನ್ನಿದು ಸಿನ್ನಿದು ಏನು ಕಥೆ, ಪ್ರತಿ ನೈಟು ನಿಟೈಟು ದಿನಾ ಬರಿ ಫೈಟು ಇದ್ಯಾರದು ಪೇಟು ಇದೇನು ವ್ಯಥೆ, ಪಾಪಿಷ್ಟ ಅನಿಷ್ಟ ಕನಿಷ್ಠ ನಿದುಷ್ಟ ನಿಕಷ್ಟ ನಿಭ್ರಷ್ಟ ಸರಿಷ್ಟ ಕಣೋ, ನಿನ ವೈಫಿಗೆ ಲೈಫಿಗೆ ಚೊಂಬು ಕಣೋ ನಿನ ಕೊನೆಯ ಸವಾರಿಗೆ ಬೊಂಬು ಕಣೋ, ಎಳುಹಾಳ್ಮುಖ ಬೀಳ್ಮುಖ ನಾಯಿಮುಖ ನರಿಮುಖ ಗೂಬೆ ನಿದರಾಬೆನಿ ಕತ್ರಿನಿ ಛತ್ರಿನಿ ಚಿಲ್ರೆ ಕಣೋ, ನಿನ ವೈಯಲು ಬಂದಿದೆ ಬಂಡಿ ಕಣೋ ನಿಗೆ ಆರಡಿ ಮೂರಡಿ ಗುಂಡಿ ಕಣೋ, ನಿನಗಂಸು ಲಪಂಸು ಹೃದಂಸ ರಸಂಸ ತಿಗುಂಸು ತಗುಂಸು ಗ್ರಹಂ ನರಕಂ ಸತತಂ ಕಲಹಂ ನಿರುತಂ ವಿರಸಂ ಇದು crime all the time troublesome troublesome ಶೂರಾದಿ ಶೂರಂ ವೀರಾದಿ ವೀರಂ ಪೂರಾ ಶರೀರಂ ಬರೀರಂ ಬರೀರಂ ಸೋಡಾದಿ ಪಾನಂ ಸಿಗರೇಟು ಧೂಮಂ ಶಂಖಾದಿ ವಾದ್ಯಂ ಬಬಂ ಬಂ ಬಬಂ ಬಂ ದಿನಾ ಸಂಕಟೇಶಂ ನೋ ಆಸ್ಕರ್ ನೋ ಟೆಲ್ಲರ್ ಭಯಂ ಭೀತಿ zero no younger no elder ಬಡುಕೊಂಡೆ ಮಗನೇ ಲಿಮಿಟ್ಟು ಲಿಮಿಟ್ಟು ಕೇಳಲಿಲ್ಲ ಈಗ ವಾಮಿಟ್ಟು ವಾಮಿಟ್ಟು ಕುಡಿಬೇಡ ಮಗನೇ ಕಡುರೋಗ ನಿನಗೆ ಅದು ಘೋರ ಶೀತಂ ಕುಡಿತಾನೆ ಇದ್ರೆ ನಡುವಯಸ್ಸಿನಲ್ಲೇ ಗ್ಯಾರಂಟಿ ಗೋತಂ ಛೀ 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 ದರಿದ್ರವೇ ನೀನೊಂದು ಪ್ರೇತಂ ಬಿದ್ದಿರುವೆ ಯಾಕೆ ಎದ್ದೇಳು ಪಾಪಿ ನಿನಗೆ ಇದೇ ಸುಪ್ರಭಾತಂ.
ಧನ್ಯವಾದಗಳು ಸರ್.